ಕರ್ನಾಟಕದಲ್ಲಿ ಮದ್ಯ ಮಾರಾಟ ಕುಸಿತ ಕಂಡಿದೆ. 2023-24 ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರಕ್ಕೆ ನಿಗದಿಪಡಿಸಿದ್ದ 34.5 ಸಾವಿರ ಕೋಟಿಗಳ ಗುರಿಗೆ ವಿರುದ್ಧವಾಗಿ ಕೇವಲ 24,445 ಕೋಟಿ ರೂಪಾಯಿ ಸಂಗ್ರಹವಾಗಿದ್ದು, ಗುರಿಯ 73.78% ಮಾತ್ರ. ಇತ್ತೀಚಿನ ಆರ್ಥಿಕ ವರ್ಷ 2024-25ರಲ್ಲಿ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ ಕೇವಲ 69.13% ಆದಾಯ ಗುರಿ ತಲುಪಿದೆ. ಡಿಸೆಂಬರ್ ತಿಂಗಳು ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ನಿಂದಾಗಿ ಮದ್ಯ ಮಾರಾಟಕ್ಕೆ ಉನ್ನತ ಕಾಲವಾದರೂ, ಈ ಬಾರಿ ಕೇವಲ 61.82 ಲಕ್ಷ ಕೇಸ್ ಬಾಕ್ಸ್ ಮಾರಾಟ. ಹಿಂದಿನ ವರ್ಷಕ್ಕಿಂತ 3.93% ಇಳಿಕೆ. ಆದರೆ ಬಿಯರ್ ಮಾರಾಟದಲ್ಲಿ 8.22% ಏರಿಕೆ ಕಂಡಿದೆ. ಆಂಧ್ರಪ್ರದೇಶ ಗಡಿಯಲ್ಲಿನ ಅಗ್ಗದ ದರಗಳ ಮದ್ಯ ಅಂಗಡಿಗಳೇ ಕರ್ನಾಟಕದ ಮಾರಾಟ ಇಳಿಕೆಯ ಪ್ರಮುಖ ಕಾರಣ ಎಂದು ಮೂಲಗಳು ಹೇಳುತ್ತಿದೆ. ಈ ನಡುವೆ ಬೆಂಗಳೂರಿನ ಮೂಲಸೌಕರ್ಯದ ಕುಸಿತದ ಬಗ್ಗೆ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಅವರ ಸಾಮಾಜಿಕ ಮಾಧ್ಯಮ ಪೋಸ್ಟ್‌ಗಳು ಭಾರೀ ಚರ್ಚೆಗೆ ಕಾರಣವಾಗಿವೆ. ಅವರು ನಗರದಲ್ಲಿನ ಕಸ, ಗುಂಡಿಗಳ ರಸ್ತೆ ಮತ್ತು ದುರ್ಬಲ ಆಡಳಿತ ಕುರಿತು ತೆರೆದಾಗಿ ಪ್ರಶ್ನಿಸಿದ್ದಾರೆ. ಸಾವಿರಾರು ನಾಗರಿಕರು ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮಾತ್ರ ಇಂತಹ ಟೀಕೆಗಳು ರಾಜ್ಯದ ಗೌರವಕ್ಕೆ ಧಕ್ಕೆ ತರುತ್ತದೆ ಎಂದಿದ್ದಾರೆ. ಅದೊಂದೆಡೆ ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಗೂಗಲ್ನ 87,520 ಕೋಟಿ ಮೌಲ್ಯದ ಎಐ ಡೇಟಾ ಸೆಂಟರ್ ಘೋಷಣೆಯಿಂದ ಹೊಸ ವಿವಾದ ಹುಟ್ಟಿದೆ. ಕರ್ನಾಟಕದ IT ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ, ಈ ಮಟ್ಟದ ಭಾರೀ ಸಬ್ಸಿಡಿ ರಾಜ್ಯಗಳು ನಿಜಕ್ಕೂ ಭರಿಸಬಲ್ಲೆಯಾ ಎಂದು. ಗೂಗಲ್ಗೆ ನೀಡಲಾಗಿರುವ ಪ್ರೋತ್ಸಾಹಗಳಲ್ಲಿ ಭೂಮಿ, ವಿದ್ಯುತ್ ಮತ್ತು ನೀರಿನ ದರ ರಿಯಾಯಿತಿ ಹಾಗೂ 100% ರಾಜ್ಯ ಜಿಎಸ್ಟಿ ವಾಪಸ್ ಕೂಡ ಸೇರಿದೆ. ಹೀಗಾಗಿ ಒಂದೆಡೆ ಮದ್ಯ ಮಾರಾಟ ಇಳಿಕೆ, ಮತ್ತೊಂದೆಡೆ ಮೂಲಸೌಕರ್ಯ ಕುರಿತ ಕೋಪ ಹಾಗೂ ತಂತ್ರಜ್ಞಾನ ಹೂಡಿಕೆ ಕುರಿತ ರಾಜ್ಯಗಳ ಸ್ಪರ್ಧೆ. ಕರ್ನಾಟಕ ಇಂದು ಹಲವು ಸವಾಲುಗಳ ನಡುವೆ ನಿಂತಿದೆ. ಇಂತಹ ಪ್ರಮುಖ ಸುದ್ದಿಗಳನ್ನು ಕನ್ನಡದಲ್ಲಿ ಪಡೆಯಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.